Hi, hello, ನಮಸ್ಕಾರ. ನಾನು ನಿಮ್ಮ KIKU signing off MC Kiku ಮಾತಾಡ್ತಿರೋದು. ಇವತ್ತು ನಾನು ಎಲ್ಲಿಗೆ ಬಂದಿದ್ದೀನಿ ಅಂತ ಅಂದರೆ, ನಮ್ಮ ದೇಶದಲ್ಲೇ, ನಮ್ಮ ಇಂಡಿಯಾದಲ್ಲಿ ಅತಿ ಹೆಚ್ಚು ಪ್ರವಾಸಿಗಳು ಭೇಟಿ ನೀಡುವಂತಹ ಪ್ರದೇಶ ಲೋಟಸ್ ಟೆಂಪಲ್. ಓಕೆ, ನಾನು ಲೋಟಸ್ ಟೆಂಪಲ್ ಹತ್ರ ಇದ್ದೀನಿ. ಈ ಟೆಂಪಲ್ಲು ಏನು ಹೇಳ್ತಾರೆ, ಜಗತ್ತಿನ 7 ಅದ್ಭುತಗಳಲ್ಲಿ ಒಂದಾದಂತಹ ತಾಜ್ ಮಹಲ್ಗಿಂತನೂ ಜಾಸ್ತಿ ಪ್ರವಾಸಿಗಳು ಇಲ್ಲಿ ಬರ್ತಾರೆ ಅಂದ್ರೆ ನೀವು ನಂಬಲೇಬೇಕು. ಓಕೆ, ಇವಾಗ ನಾನು ಆಲ್ರೆಡಿ ಅಲ್ಲಿ ಕಾಣಿಸ್ತಿದ್ಯಾ ನಿಮಗೆ, ಅದೇ ಬಂದ್ಬಿಟ್ಟು ಲೋಟಸ್ ಟೆಂಪಲ್. ನಿಮಗೆ ಆ ಲೋಟಸ್ ಟೆಂಪಲ್ ಒಳಗಡೆ ನಿಮ್ಮನ್ನು ಕರ್ಕೊಂಡು ಹೋಗ್ತಿದ್ದೀನಿ, ಬನ್ನಿ. ಓಕೆ, ನಾನಿವಾಗ ಬಹಾಯಿ ಮನೆ ಅಂದ್ರೆ lotus temple. Lotus temple, Baha'i ಮನೆ ಬೋತ್ are same, ಎರಡು ಒಂದೇ ನೇಮಿಂದ ಕರೀತಾರೆ. ಬಟ್ ಇದಕ್ಕೆ ಲೋಟಸ್ ಟೆಂಪಲ್ ಅಂತ ಯಾಕೆ ಕರೀತಾರೆ ಅಂತ ಅಂದ್ರೆ, ಇದು ನೋಡೋದಕ್ಕೆ ಸೇಮ್ ಟು ಸೇಮ್ ಕಮಲದ ರೀತಿ ಕಾಣುತ್ತೆ. ಇದು ಕಮಲ ದೇವಸ್ಥಾನ ಅಂತಾನೂ ಕರೀತಾರೆ. ನೋಡೋದಕ್ಕೆ ಹೊರಗಡೆಯಿಂದ ಔಟ್ ಸ್ಟ್ಯಾಂಡರ್ಡ್ ಆಗಿ ಕಮಲದ ಮೊಗ್ಗಿನ ತರ ಕರೆಯೋದಕ್ಕಾಗಿ ಇದನ್ನು ಲೋಟಸ್ ಟೆಂಪಲ್ ಅಂತ ಕರೀತಾರೆ. ಇದು ಯಾವಾಗ್ಲೂ ಮಾರ್ಚ್ ಇಂದ ಹಾಗೂ ಸೆಪ್ಟೆಂಬರ್ ವರೆಗೆ 6 ಗಂಟೆ ತನಕ ತೆಗೆದಿರುತ್ತೆ. ಅಂಡ್ ಮಿಕ್ಕಿದ ತಿಂಗಳುಗಳಲ್ಲಿ 7:30 ತನಕ ತೆಗೆದಿರುತ್ತೆ. ಸಂಡೇ ಇಲ್ಲಿ ಯಾವುದೇ ಎಂಟ್ರಿ ಇರೋದಿಲ್ಲ. ಇವಾಗ ನಾನು ಇದ್ರ ಒಳಗಡೆ ಹೋಗಿ ಇದ್ರ ವಿಶೇಷ ಏನು, ಇದು ಏನೇ ಕಟ್ಸಿದ್ದಾರೆ, ಇದ್ರದ್ದು ಹಿನ್ನೆಲೆ ಎಲ್ಲಾನು ಇದ್ರ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ತೀನಿ, ಬನ್ನಿ. ಸಾರಿ ಬ್ರೋ, ಆಕ್ಚುಲಿ ಟೈಮ್ ಬಂದ್ಬಿಟ್ಟು ಇವಾಗ 5:45 ಆಗಿದೆ. ನಂತರ ಒಂದು 15 ಮಿನಿಟ್ಸ್ ಅಷ್ಟೇ ಟೈಮ್ ಇರೋದು. ನಾನು ಪ್ರತಿ ಸಲ ಯಾವಾಗ್ಲೂ ಹಾಗೆ ಅನ್ಕೋತೀನಿ, ಏನು ಅಂತ ಅಂದ್ರೆ ಬೇಗ ಹೋಗ್ಬಿಟ್ಟು ಅಲ್ಲಿ ಕ್ಲೀನ್ ಆಗಿ ತೋರಿಸ್ಬೇಕು ಅಂತ. ಈಗ ಒಂದು 2 ವಿಡಿಯೋಸ್ ನಿಮ್ಗೆ ಅಪ್ಲೋಡ್ ಮಾಡಿದ್ದೀನಿ ಆಯ್ತಾ, 2 ಅಪ್ಲೋಡು ಸೇಮ್, ಒಂದು ಲೇಟಾಗಿ ಹೋಗಿದ್ದೀನಿ, ಇನ್ನೊಂದು ಬೇಗ ಹೋಗಿದ್ದೀನಿ. ಓಕೆ, ಇಲ್ಲಿ ಪ್ಲೇಸ್ಗಳೆಲ್ಲ ಯಾವ ತರ ಇದೆ ಅಂದ್ರೆ ತುಂಬಾ ಗ್ರೀನ್ ಗ್ರೀನ್ ಕಲರ್ ಆಗಿದೆ. ಅಂದ್ರೆ ಫುಲ್ ಒಂದು ಪಾರ್ಕ್ ಮಧ್ಯೆ ಇದೆ. ಇದರಲ್ಲಿ ನನಗಂತೂ ಪರ್ಸ್ನಲಿ ತುಂಬಾ ಇಷ್ಟ ಆಯ್ತು, ಅಷ್ಟೊಂದು ಸಖತ್ತಾಗಿದೆ ಇಲ್ಲಿ ಮಾತ್ರ. ಇಲ್ಲಿ ಪ್ಲೇಸ್ಗಳು, ಈ ವೆದರ್ ಯಾವ ತರ ಇದೆ ಅಂದ್ರೆ ಒಂದು AC ರೂಮಲ್ಲಿ ಇದೀನೇನೋ ಅನ್ನೋ ಆ ಫೀಲ್ ನನ್ಗೆ ಕೊಡ್ತಾ ಇದೆ. ಓಕೆ, ನಾನು ಇವಾಗ ಆಲ್ಮೋಸ್ಟ್ ಅದ್ರ ಅಪೋಸಿಟ್ ಇದ್ದೀನಿ.
ಇದೇ ಬಹಾಯಿ ದೇವಸ್ಥಾನ. ಓಕೆ, ಈ ಬಹಾಯಿ ದೇವಸ್ಥಾನದ ಸುತ್ತಲೂ ಈ ತರದ 7 ಕೊಳಗಳಿದಾವೆ. ಅವರ ನಂಬಿಕೆಯ ಪ್ರಕಾರ ಅವ್ರದ್ದು 7 ಬಹಾಯಿ ಅನ್ನೋದು 7 ಅಂತ ಅರ್ಥ ಬರುತ್ತೆ. ಅದಕ್ಕೋಸ್ಕರ ಇದು 7 ಕೊಳಗಳ ಸುತ್ತುವರೆದಿದೆ. ಓಕೆ, ಈ ಬಹಾಯಿ ಮನೆತನದ ಬಗ್ಗೆ ನಿಮ್ಗೆ ಹೇಳ್ಬೇಕು ಅಂತ ಅಂದ್ರೆ, ಈ ಬಹಾಯಿ ಮನೆತನ ಇರಾನ್ ಮೂಲದಾಗಿದೆ. ಓಕೆ, ಈ ಬಹಾಯಿ ಮನೆತನ ಯಾವುದು ಅಂತ ಅಂದ್ರೆ, ಇದು ಇಸ್ಲಾಮಿನ ಶಿಯಾದ ಒಬ್ಬ ಧರ್ಮಗುರು ಇದನ್ನ ಸ್ಥಾಪಿಸಿದ್ದಾನೆ ಅಂತ ಹೇಳ್ತಾರೆ. ಇದು ಇಸ್ಲಾಮಿಂದ ಬಂದಿದ್ದಾದ್ರೂ ಕೂಡ ಇದ್ರ ಈ ತತ್ವಗಳು, ಇದರ ಸಿದ್ಧಾಂತಗಳು ಇಸ್ಲಾಮಿನ ಅಪೋಸಿಟ್, ಅದರ ವಿರುದ್ಧವಾಗಿದೆ. ಇದು ಬಹಾಯಿಯ ಮನೆತನ. ಇದು ದೇಶಕ್ಕೆ, ಜಗತ್ತಿಗೆ ಶಾಂತಿ ಮತ್ತು ಏಕತೆಯನ್ನು ರೂಪಿಸುವ ಒಂದು ಧರ್ಮವಾಗಿದೆ. ಬಟ್ ಈ ಧರ್ಮ ಜಾಸ್ತಿ ಅಷ್ಟೇನು ಹಬ್ಬಿಲ್ಲ ಜಗತ್ತಿನಲ್ಲಿ. ಇದು 7ನೇ ಅತಿ ದೊಡ್ಡ ಬಹಾಯಿ ದೇವಸ್ಥಾನ. ಓಕೆ, ನಾನು ಈ ಬಹಾಯಿ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀನಿ, ನೋಡೋಣ ಬನ್ನಿ ಏನೇನಿದೆ ಅಂತ. ಆಲ್ರೆಡಿ ಟೈಮ್ ಆಗಿದೆ ಅಂತ ಹೇಳ್ತಿದ್ದಾರೆ. ಬಟ್ ಈ ಟೆಂಪಲ್ ಒಳಗಡೆ ಶೂಗಳನ್ನು ತಗೊಂಡು ಹೋಗಂಗಿಲ್ಲ. ಓ, ಟೈಮ್ ಬೇರೆ ತುಂಬಾ ಆಗ್ಬಿಟ್ಟಿದೆ ಗುರು. ನೋಡಿ, ಇಲ್ಲಿ ಇರ್ತಾರೆ ಚೀಲ, ಸಿಪ್ಪೆ ಚೀಲ ಅಂತೀವಿ, ಬಟ್ ಇದೆಲ್ಲ ಶೂಸ್ ಹಾಕ್ಲಿಕ್ಕೆ ಕೊಟ್ಟಿದ್ದಾರೆ. ನೋಡಿ, ಎಂಟ್ರಲ್ಲಿ ಈ ತರದೊಂದು ಬ್ಯಾಗ್ ಇರುತ್ತೆ. ಆ ಬ್ಯಾಗಿಗೆ ಶೂನೋ, ಸ್ಲಿಪ್ಪರೋ, ಸ್ಯಾಂಡಲೋ ಏನು ಹಾಕೋ ಬಂದಿದ್ದೀವಿ. ಎಲ್ಲ ನಾವು ಹಾಕೊಂಡು ಬೇಕು ಅಷ್ಟೇ. ಓಕೆ, ಬನ್ನಿ. ನಮ್ಮನ್ನೊಂದು ಕ್ಯೂದಲ್ಲಿ ನಿಲ್ಸಿದ್ದಾರೆ. ನಾನು ನನ್ನ ಸ್ಲಿಪ್ಪರ್ ಜೊತೆ, ಸಾರಿ, ನನ್ನ ಶೂಸ್ ಇಟ್ಕೊಂಡು ನೋಡಿದ್ದೀನಿ. Inside not switch off. Okay, inside camera not allowed. ಇಲ್ಲಿ ಯಾವುದೇ ಪ್ಲೇಸ್ ತೋರ್ಸಕ್ ಬಂದ್ರು not allowed, not allowed, not allowed. ಎಲ್ಲ ಕಡೆ not allowed ಆದ್ರೆ ನಾನೇನು ಡ್ಯಾಶ್ ಬರ್ತೀನ ಇಲ್ಲಿ?
सभी धर्मों के बहाई धर्म के संस्थापक बहाउल्लाह ने इसे जवाबदार माना। जवाबदार के साथ प्रार्थना।
ಇಲ್ಲಿ ಯಾವುದೇ ರೀತಿಯ ಸೌಂಡ್ ಮಾಡುವಂಗಿಲ್ಲ, ತುಂಬಾ ಸೂಕ್ಷ್ಮವಾದಂತ ಪ್ರದೇಶ. ಟೀಕೆ ಬ್ರೋ, ನಾನು ಯಾವುದೇ ಸೌಂಡ್ ಮಾಡಲ್ಲ. Okay, bye.
शीशे के पास, शीशे के पास, शीशे के पास। और भैया उधर देखो, आप ये बंद करेंगे और ये कैमरा निकालिए इसमें से।
ನಾನು ಇದ್ರ ಒಳಗಡೆ ಇದ್ದೆ ಆಕ್ಚುಲಿ, ಈ ಗುಮ್ಮಟದ ಈ ಟೆಂಪಲ್ನ ಒಳಗಡೆ. ಈ ಟೆಂಪಲ್ನ ಒಳಗಡೆ ಬಂದ್ಬಿಟ್ಟು ಪ್ರಾರ್ಥನಾ ಮಂದಿರ. ಇಲ್ಲಿ ಯಾವುದೇ ಮೊಬೈಲ್ ಕ್ಯಾಮ್ರಾ ಯಾವುದನ್ನು ಅಲೌಡ್ ಮಾಡಲ್ಲ. ಇದು ತುಂಬಾ ಸೂಕ್ಷ್ಮ ಪ್ರದೇಶ ಆದ್ರಿಂದ ಇಲ್ಲಿ ಪ್ರಾರ್ಥನಾ ಮಂದಿರ ಇರುತ್ತೆ. ಇಲ್ಲಿ ಒಂದ್ 10 ನಿಮಿಷ ನಿಮ್ಗೆ ಪ್ರೇ ಮಾಡ್ಬೋದು, ಆರಾಮ್ ಕುತ್ಕೊಬೋದು, ಯಾವುದೇ ಗದ್ದಲ ಏನಿರಲ್ಲ, ತುಂಬಾ ಸೈಲೆಂಟ್ ಆಗಿರುತ್ತೆ. ನಾನು ಇವಾಗ ಒಂದು 10 ನಿಮಿಷ ಅಲ್ಲಿ ಕೂತ್ಬಿಟ್ಟು ಹೊರಗಡೆ ಬಂದಿದ್ದೀನಿ. ನನ್ಗೆ ಕೊಟ್ಟಿದ್ರಲ್ಲ ಸಂತೆ ಚೀಲ, ಇದನ್ನ ಇವರಿಗೆ ವಾಪಸ್ ಮಾಡ್ತಾ ಇದ್ದೀನಿ ನನ್ನ ಶೂನ್ ಹಾಕೊಂಡು.
आगे बढ़ के आप लोग जूता चप्पल पहने, रास्ते से आगे बढ़िए, रास्ता से आगे बढ़िए। भैया आगे आ जाओ। हेलो।
ಈ ಪ್ಲೇಸ್ ಯಾವ ತರ ಇದೆ ಅಂತ ಅಂದ್ರೆ ಸೀರಿಯಸ್ಲಿ ನನಗೆ ತುಂಬಾ ಕೂಲ್ ಆಗಿದೆ. ತುಂಬಾ ಅಂದ್ರೆ ತುಂಬಾ ತುಂಬಾ ಇಷ್ಟ ಆಯ್ತು ಈ
आपकी सेल्फी ले लेते।
ಪ್ಲೇಸ್ ಮಾತ್ರ. ನೋಡಿ, ಇದು ಟೆಂಪಲ್ ಸುತ್ತಾನು ಇದೇ ತರ ಕೊಳ ಇದೆ, 7 ಕೊಳ ಇದೆ. ಪರ್ಸನಲ್ ಆಗಿ ಲೋಟಸ್ ಟೆಂಪಲ್ ಜೊತೆ ನಾನು ಪಿಕ್ಚರ್ ತಗೊಂತಿದ್ದೀನಿ. ಈ ಪ್ಲೇಸ್ ಮಾತ್ರ ನಂಗೆ ತುಂಬಾ ಇಷ್ಟ ಆಯ್ತು. ನಾನು ಡೆಫಿನೆಟ್ಲಿ ನಾನು ಇನ್ನೊಂದ್ಸಲ ಬರ್ತೀನಿ ಇಲ್ಲಿಗೆ. ನಾನು ಇವತ್ತು ವಿಡಿಯೋಗ್ರಫಿ ಮಾಡೋದಕ್ಕಂತ ಬಂದೆ. ಸೊ ಸ್ವಲ್ಪ ಇವಾಗ ಬೇರೆ ಕ್ಲೋಸ್ ಆಗುತ್ತೆ, ಇನ್ನೊಂದು 15 ಮಿನಿಟ್ಸ್ ಕ್ಲೋಸ್ ಆಗುತ್ತೆ. ಆಲ್ಮೋಸ್ಟ್ ಆಯ್ತು, 6 o'clock ಆಯ್ತು ಇಲ್ಲಿ. ಬಟ್ ಪ್ಲೇಸ್ ಮಾತ್ರ ನನ್ಗೆ ಪರ್ಸ್ನಲಿ ಆಗಿ ನಾನು ಹೇಳ್ತಾ ಇದ್ದೀನಿ, ಔಟ್ ಆಫ್ 100 ತುಂಬಾ ಚೆನ್ನಾಗಿದೆ.
ಇಲ್ಲಿ ವೆದರ್ ಹೆಂಗಿರುತ್ತೆ ಅಂದ್ರೆ, ನಾನು ನಿಮ್ಗೆ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ ಅಲ್ಲ, ತುಂಬಾ ಬಿಸಿಲಿರುತ್ತೆ ಅಂತ. ಬಟ್ ಇಲ್ಲಿ ಸುತ್ತಲೂ ಗಾರ್ಡನ್ ಇದೆ. ಬಟ್ ಆ ಫೀಲ್, ಆ ಸೆಕೆಯನ್ನ, ನಾನು ಇಲ್ಲಿ ಡೆಲ್ಲಿಯಲ್ಲಿ ಇದ್ದೀನಿ, ಆ ಫೀಲ್ ಸಿಗ್ತಾ ಇಲ್ಲ. ತುಂಬಾ ಏನೋ ಒಂದ್ ಯಾವುದೋ ಒಂದ್ ಲೋಕಕ್ಕೆ ಬಂದಿದ್ದೀನೋ ಆ ಥರ ಫೀಲ್ ಆಗ್ತಿದೆ. ಸಖತ್ತಾಗಿದೆ ಮಾತ್ರ. Hi bro.
তাহলে কোথায় দেবে?
ನನ್ನ ಹಿಂದೆ ಒಂದು ಪ್ಲೇಸ್ ಕಾಣಿಸ್ತಾ ಇದೆಯಾ ನಿಮಗೆ? ಆಕ್ಚುಲಿ ಈ ಪ್ಲೇಸಲ್ಲಿ ಏನೇ ವೈ ಮ್ಯಾಮ್?
वीडियो नहीं चलाना, वीडियो बंद करना।
ಓಕೆ, ಇಲ್ಲೊಬ್ಳು ಹಿಂಸೆ ಕೊಡ್ತಿದ್ದಾಳೆ ಮಾಡಬೇಡಿ ಅಂತ. ಬಟ್ ಆರ್ಗ್ಯೂ ಮಾಡೋ ಥರದಲ್ಲಿಲ್ಲ ನಾನು. ಓಕೆ, ಅದ್ರ ಹಿಂದೆ ಏನೋ ಇತ್ತಂತೆ, ಬಟ್ ಇವಾಗ ಆಲ್ರೆಡಿ ಕ್ಲೋಸ್ ಆಗಿಬಿಟ್ಟಿದೆ. ನಾನು ಹೇಳಿದ್ದೆಲ್ಲ ನಿಮಗೆ ಬರೋ ತನಕ ಲೇಟ್ ಆಯಿತು ಅಂತ. ಓಕೆ, ನಾನು ಇವಾಗ ಎಲ್ಲ ನೋಡ್ಬಿಟ್ಟು ಎಕ್ಸಿಟ್ ಆಗ್ತಾ ಇದ್ದೀನಿ. ಪಕ್ಕ ಇನ್ನೊಂದ್ಸಲ ಬರ್ತೀನಿ. ಬಾಯ್. ಓಕೆ, ನಿಮಗೂ ಬಾಯ್ ಹೇಳ್ತಾ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲ ವಿಡಿಯೋದೆಲ್ಲ ಬಂದ್ಕೊಂಡು ಅದನ್ನೇ ಹೇಳ್ತೀನಿ ಅನ್ಕೊಂಬಿಡಿ. ನೋಡಿ, ನನ್ನ ಜೊತೆ ಇರಬೇಕು, ನನ್ನ ಜೊತೆ ರೈಡಿಗೆ ಹೋಗ್ಬೇಕು ಬರಬೇಕು ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಶೇರ್ ಮಾಡಿ, ಏನು ಮಾಡ್ತೀರೋ ಮಾಡಿ. Okay, bye.